ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ನಾಳೆ ನಡೆಯಲಿರುವಂತಹ ಹತ್ತನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯದ ಅರ್ಧವಾರ್ಷಿಕ ಪರೀಕ್ಷೆ ಅಂದರೆ ನಿಮ್ಮ ಎಸ್ ಎ ಒನ್ ಪ್ರಶ್ನೆ ಪತ್ರಿಕೆಯ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಸಂಪೂರ್ಣ ಉತ್ತರಗಳೊಂದಿಗೆ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ಈ ಒಂದು ಕ್ವಶನ್ ಪೇಪರ್ ನಿಮಗೆ ಬಹಳಷ್ಟು ಯೂಸ್ಫುಲ್ ಆಗುತ್ತೆ. ಐವತ್ತರಿಂದ ಅರವತ್ತು ಅಂಕಗಳಿಗೆ ಎಷ್ಟು ಪ್ರಶ್ನೆಗಳು ರಿಪೀಟ್ ಆಗ್ತವೆ ಬೋರ್ಡಿಂದ ಬಿಡ್ತಿರೋದ್ರಿಂದ, ಸೊ ಇದನ್ನು ಪ್ರಾಕ್ಟೀಸ್ ಆಗಿ ತೆಗೆದುಕೊಳ್ಳಿ. ಇನ್ನು ನಾಳೆಯಿಂದ ನಿಮ್ಮ ಎಲ್ಲ ಎಕ್ಸಾಮ್ ಪೇಪರ್ಸ್ಗಳನ್ನು ನಾನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಆ ವಿಡಿಯೋಸ್ಗಳನ್ನ ನೋಡಿ ಅದರ ಉಪಯೋಗವನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ಸೊ ಒಟ್ಟಾರೆ ನೂರು ಅಂಕಗಳಿಗೆ ಎಕ್ಸಾಮ್ ನಡೆಯುವಂಥದ್ದು. ಸೊ ಆಲ್ the best, ಎಲ್ಲವನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಪ್ರಾರಂಭಿಸ್ತಾ ಇದ್ದೀನಿ. ಫಸ್ಟ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ ನಾಲ್ಕು ಆಯ್ಕೆಗಳನ್ನು ಕೊಡಲಾಗಿದೆ. ಅವುಗಳಲ್ಲಿ ಹೆಚ್ಚು ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಸೊ ಇಲ್ಲಿ ಆರು ಪ್ರಶ್ನೆಗಳಿರ್ತದೆ. ಫಸ್ಟ್ ಕ್ವಶನ್, ಕನ್ನಡ ವರ್ಣಮಾಲೆಯ ಅವರ್ಗೀಯ ವ್ಯಂಜನಗಳ ಸಂಖ್ಯೆ ಅಂತ ಕೇಳಿದ್ದಾರೆ ಮಕ್ಕಳು. ಸೊ ಒಟ್ಟಾರೆ ಎಷ್ಟು ಅವರ್ಗೀಯ ವ್ಯಂಜನಗಳಿರ್ತವೆ? ಸೊ ಇಲ್ಲಿ ಕೊಟ್ಟಿರೋ ನಾಲ್ಕು ಆಪ್ಷನಲ್ಲಿ ಆಪ್ಷನ್ ಡಿನಲ್ಲಿರುವಂತಹ ಒಂಬತ್ತು ಸರಿಯಾಗಿರುವಂತಹ ಉತ್ತರ, ಯಾಕೆಂದರೆ ಒಟ್ಟಾರೆ ಒಂಬತ್ತು ಅವರ್ಗೀಯ ವ್ಯಂಜನಗಳಿರ್ತದೆ. ಸೆಕೆಂಡ್ ಕ್ವಶನ್, ಮೂಗಾವುದ. ಸೊ ಈ ಪದವು ಯಾವ ಸಮಾಸಕ್ಕೆ ಉದಾಹರಣೆಯಾಗಿದೆ ಅಂತ ಹೇಳಿ ಕೇಳಿದ್ದಾರೆ. ಸೊ ಈ ನಾಲ್ಕು ಆಪ್ಷನ್ಸಲ್ಲಿ ಅಂಶಿ ಸಮಾಸ, ದ್ವಂದ್ವ, ಗಮಕ ಮತ್ತು ದ್ವಿಗು ಸಮಾಸ. ಸೊ ಮೂಗಾಗುವುದು, ಸೊ ಅದು ದ್ವಿಗು ಸಮಾಸಕ್ಕೆ ಬರುವಂತಹ ಒಂದು ಸಮಾಸ ಆಗಿದೆ. ಹಾಗಾಗಿ ಆಪ್ಷನ್ ಸಿ ಸರಿಯಾಗಿರುವಂತಹ ಉತ್ತರ. ಮೂರನೇ ಪ್ರಶ್ನೆ, ತೃತೀಯ ವಿಭಕ್ತಿಯ ಕಾರಕಾರ್ಥ ಕೇಳಿದ್ದಾರೆ ಮಕ್ಕಳ. ಸೊ ನೀವು ವಿಭಕ್ತಿಯ ಎಲ್ಲ ಕಾರಕಾರ್ಥಗಳನ್ನು ಹೊಸಗನ್ನಡ ಮತ್ತು ಹಳೆಗನ್ನಡ ಎರಡನ್ನೂ ಸಹ ಕಲ್ತ್ಕೊಂಡಿರಿ. ಸೊ ತೃತೀಯ ವಿಭಕ್ತಿಯ ಕಾರಕಾರ್ಥ ಕರಣಾರ್ಥ ಆಗಿರ್ತದೆ. ಹಾಗಾಗಿ ಆಪ್ಷನ್ ಬಿ ರೈಟ್ ಆನ್ಸರ್. ನಾಲ್ಕನೇ ಪ್ರಶ್ನೆ, ಓದಲಿ ಪದವು ಈ ಕ್ರಿಯಾರೂಪಕ್ಕೆ ಸೇರಿದೆ. ಸೊ ಓದಲಿ ಅನ್ನೋದು ವಿದ್ಯಾರ್ಥಕ ರೂಪಕ್ಕೆ ಬಂದಿರ್ತದೆ ಮಕ್ಕಳ. ಸೊ ಹೆಚ್ಚಾಗಿ ನಿಮಗೆ ಎಕ್ಸಾಮಲ್ಲಿ ಕೇಳುವಂಥದ್ದು ಎರಡು ವಿದ್ಯಾರ್ಥಕ ಮತ್ತು ನಿಷೇಧಾರ್ಥಕಕ್ಕೆ ಹೆಚ್ಚು ಎಕ್ಸಾಂಪಲ್ಸ್ನ ಕೊಡ್ತಾರೆ. ಹಾಗಾಗಿ ಸ್ವಲ್ಪ ಅದಕ್ಕೆ ಗಮನ ಕೊಟ್ಟು ನೋಡ್ಕೊಳ್ಳಿ. ನೆಕ್ಸ್ಟ್ ಐದನೇ ಪ್ರಶ್ನೆ, ಬೇಗನೆ ಪದ ಈ ಅವ್ಯಯಕ್ಕೆ ಉದಾಹರಣೆಯಾಗಿದೆ. ಸೊ ಬೇಗನೆ ಅನ್ನೋದು ಸಾಮಾನಾರ್ಥಕ ಅವ್ಯಯಕ್ಕೆ ಬರುವಂತಹದ್ದು. ಹಾಗಾಗಿ ಸಾಮಾನ್ಯಾರ್ಥಕ ಅವ್ಯಯ ಸರಿಯಾದಂತಹ ಉತ್ತರ. ಆರನೇ ಪ್ರಶ್ನೆ, ಮಳೆಗಾಲದಲ್ಲಿ ಹೇಗಾದರೂ ಮಾಡಿ ರೋಗಗಳನ್ನು ನಿಯಂತ್ರಿಸಬೇಕೆಂದು ಸರ್ಕಾರ ತೀರ್ಮಾನಿಸಿದರೂ ಪ್ರಕೃತಿ ಅದಕ್ಕೆ ಸಹಕರಿಸಲಿಲ್ಲ. ಸೊ ಈ ವಾಕ್ಯ ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ, ಮಿಶ್ರವಾಕ್ಯ, ವಿಶೇಷ ವಾಕ್ಯ. ಸೊ ಇದು ಮಿಶ್ರ ವಾಕ್ಯಕ್ಕೆ ಬರ್ತದೆ, ಏಕೆಂದರೆ ಇಲ್ಲಿ ಎರಡು ವಾಕ್ಯಗಳು ಸೇರಿ ಆಗಿರುವಂಥದ್ದು. ಹಾಗಾಗಿ ಅದೊಂದು ಮಿಶ್ರ ವಾಕ್ಯ ಮಕ್ಕಳ. ಸೊ ಎಲ್ಲ ರೀತಿಯ ವಾಕ್ಯಗಳನ್ನು ನೋಡ್ಕೊಂಡಿರಿ, ಯಾವುದು ಬೇಕಾದರೂ ಎಕ್ಸಾಂಪಲ್ಗೆ ಕೊಡ್ತಾರೆ. ಸೊ ನೆಕ್ಸ್ಟು ಸೆಕೆಂಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸರಿ ಹೊಂದುವ ಸಂಬಂಧಿ ಪದವನ್ನು ಬರೆಯಿರಿ. ಸೊ ಇಲ್ಲಿ ಏಳನೇ ಪ್ರಶ್ನೆ ನೋಡಿ, ತಿನ್ನುತ್ತೇನೆ ಅದು ಉತ್ತಮ ಪುರುಷ. ಸೊ ತಿನ್ನುತ್ತಾನೆ ಅನ್ನೋದು ಪ್ರಥಮ ಪುರುಷ. ಸೊ ಹಾಗಾಗಿ ತಿನ್ನುತ್ತಾನೆ ಪ್ರಥಮ ಪುರುಷಕ್ಕೆ ಬರ್ತದೆ. ಸೊ ಈ ರೀತಿಯ ಎಕ್ಸಾಂಪಲ್ಸ್ಗಳನ್ನು ಹೆಚ್ಚಾಗಿ ನೋಡ್ಕೊಳ್ಳಿ. ನೆಕ್ಸ್ಟ್ ಎಂಟನೆಯ ಪ್ರಶ್ನೆ, ಮೃದು ಮಿದು. ಸೊ ಇದು ವ್ಯಾಘ್ರ ಬಗ್ಗ. ಸೊ ಈ ರೀತಿಯ ಪದಗಳನ್ನು ಸಹ ನೀವು ನೋಡ್ಕೋಬೇಕಾಗುತ್ತೆ. ನೆಕ್ಸ್ಟು ಯುಗ ಅನ್ನೋದು ದ್ವಿರುಕ್ತಿ, ಮಂಡಲ ಗಿಂಡಲ ಜೋಡಿ ಪದ. ಸೊ ಇದ್ರ ಮೇಲೆ ಯಾವಾಗಲೂ ಒಂದು ಕೊಟ್ಟೆ ಕೊಡ್ತಾರೆ ಮಕ್ಕಳ ಒಂದು ಪ್ರಶ್ನೆಯನ್ನು. ನೆಕ್ಸ್ಟು ಮನುಷ್ಯ ರೂಢನಾಮ, ವಿದ್ವಾಂಸ ಅನ್ವರ್ಥಕ. ಸೊ ಇದಿಷ್ಟು ನಿಮಗೆ ಗ್ರಾಮರ್ಗೆ ಬರುವಂತಹ ಪ್ರಶ್ನೆಗಳಾಗಿರ್ತದೆ. ನೆಕ್ಸ್ಟ್ ಥರ್ಡ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಒಂದೊಂದಕ್ಕೂ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಏಳು ಪ್ರಶ್ನೆಗಳು. ಹನ್ನೊಂದನೇ ಪ್ರಶ್ನೆ, ಒಂದು ಭಾಷೆ ಸತ್ವಪೂರ್ಣವಾಗಬೇಕಾದರೆ ಅದನ್ನಾಡುವ ಜನ ಹೇಗಿರಬೇಕು? ಸೊ ಅಭಿಮಾನದವರು, ಬುದ್ಧಿಶಾಲಿಗಳು ಮತ್ತು ಪ್ರಯೋಗಶೀಲರು ಸಹ ಆಗಿರಬೇಕು. ಸೊ ವಾಕ್ಯಪೂರ್ಣವಾಗಿ ಬರೆಯಿರಿ, ಒಂದು ಅಂಕ ಸಿಗ್ತದೆ. ಹನ್ನೆರಡನೇ ಪ್ರಶ್ನೆ, ಶಾನುಭೋಗರು ತಮ್ಮ ಹಳ್ಳಿಗಳನ್ನು ತಲುಪಬೇಕಾದರೆ ಯಾವ ಕಣಿವೆಯನ್ನು ದಾಟಿ ಹೋಗಬೇಕಾಗಿತ್ತು? ಮದಲಿಂಗನ ಕಣಿವೆಯನ್ನು ದಾಟಿ ಹೋಗಬೇಕಾಗಿತ್ತು. ಸೊ ಇದೇ ರೀತಿ ವಾಕ್ಯ ರೂಪದಲ್ಲಿ ಬರೆದು ಆನ್ಸರನ್ನು ಅಂಡರ್ಲೈನ್ ಮಾಡಿದ್ರೆ ಸೊ ಅದು ಇನ್ನೂ ಸಹ ನಿಮ್ಮ ಎವ್ಯಾಲ್ಯೂಯೇಟರ್ಗೆ, ನಿಮ್ಮ ಟೀಚರ್ಗೆ ಅಟ್ರಾಕ್ಟಿವ್ ಆಗಿರುತ್ತೆ. ಸೊ ಹಾಗಾಗಿ ಆನ್ಸರ್ಸ್ ಬರೆಯೋದನ್ನು ಸಹ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಎಲ್ಲ ಸಬ್ಜೆಕ್ಟ್ಗಳಿಗೂ ಅದು ಯೂಸ್ಫುಲ್ ಆಗುತ್ತೆ. ಹದಿಮೂರನೇ ಪ್ರಶ್ನೆ, ವಿಶ್ವೇಶ್ವರಯ್ಯ ಅವರನ್ನು ದಿವಾನರಾಗಿ ನೇಮಿಸಿದವರು ಯಾರು? ಸೊ ಅವರನ್ನು ದಿವಾನರಾಗಿ ನೇಮಿಸಿದವರು ನಾಲ್ವಡಿ ಕೃಷ್ಣರಾಜ ಒಡೆಯರು. ಸೊ ಹಾಗಾಗಿ ಅದಷ್ಟು ಆನ್ಸರ್ ಇರುತ್ತೆ. ಹದಿನಾಲ್ಕನೇ ಪ್ರಶ್ನೆ, ದೇವನೂರು ನನ್ನ ದೇವರು ಯಾರೆಂಬುದನ್ನು ಸ್ಪಷ್ಟೀಕರಿಸಿದ್ದಾರೆ. ಸೊ ಚಾವಣಿ ಇಲ್ಲದ ಗುಡಿಯಲ್ಲಿ ಕಾರುಣ್ಯ ಸಮತೆಯ ಬುದ್ಧನನ್ನು ಇಟ್ಟರೆ ಅದು ದೇವನೂರು ಮಹಾದೇವ ಅವರ ದೇವರು ಆಗುತ್ತಾರೆ. ಹದಿನೈದನೇ ಪ್ರಶ್ನೆ, ಕವಿ ಶಿವರುದ್ರಪ್ಪನವರು ಯಾವ ಎಚ್ಚರದಲ್ಲಿ ಬದುಕಬೇಕಿದೆ ಎಂದು ಹೇಳಿದ್ದಾರೆ? ಸೊ ಮತಗಳೆಲ್ಲವ ಪಥಗಳು ಎನ್ನುವಂತಹ ಹೊಸ ಎಚ್ಚರದಲ್ಲಿ ಬದುಕಬೇಕಾಗಿದೆ ಎಂದು ಹೇಳಿದ್ದಾರೆ. ಹದಿನಾರನೇ ಪ್ರಶ್ನೆ, ದುರ್ಯೋಧನನು ಅರ್ಜುನ ಭೀಮರನ್ನ ಕೊಂದ ಬಳಿಕ ಸಂಧಿ ಮಾಡಿಕೊಳ್ಳುವುದಾಗಿ ಭೀಷ್ಮರಿಗೆ ಹೇಳಲು ಕಾರಣವೇನು? ಸೊ ಯಾಕೆಂದರೆ ದುರ್ಯೋಧನನ ಗೆಳೆಯನಾದ ಕರ್ಣ ಮತ್ತು ತಮ್ಮನಾದ ದುಶ್ಯಾಸನನನ್ನು ಅರ್ಜುನ ಭೀಮರು ಕೊಂದಿದ್ದರಿಂದ ದುರ್ಯೋಧನನು ಅರ್ಜುನ ಭೀಮರನ್ನು ಕೊಂದ ಬಳಿಕ ಸಂಧಿ ಮಾಡಿಕೊಳ್ಳುವುದಾಗಿ ಭೀಷ್ಮರಿಗೆ ಹೇಳ್ತಾನೆ. ನೆಕ್ಸ್ಟ್, ಪುಟ್ಟಪೋರಿಯ ಅಮ್ಮ ಎಲ್ಲಿ ಮಲಗಿದ್ದಳು? ಸೊ ಪುಟ್ಟಪೋರಿಯ ಅಮ್ಮ ಗುಡಿಸಲಿನ ಒಳಗೆ ಮಲಗಿದ್ದಾಳೆ. ಸೊ ಇದಿಷ್ಟು ಆನ್ಸರ್ಸನ್ನು ಬರೆದ್ರೆ ಸಾಕು. ನೆಕ್ಸ್ಟ್ ಸೊ ಫೋರ್ತ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಲಿಕ್ಕೆ ಇದೆ. ಸೊ ಇಲ್ಲಿ ನಮಗೆ ಎರಡು ಅಂಕದ ಪ್ರಶ್ನೆಗಳು ಬರ್ತದೆ. ಸೊ ಅದು ಹತ್ತನೇ ಹದಿನೆಂಟನೇ ಪ್ರಶ್ನೆ, ಹುಲಿ ನಿರಾಶೆಯಿಂದ ಕೋಪಗೊಂಡು ಗರ್ಜಿಸಿ ಏಕೆ ಪಲಾಯನ ಮಾಡಿತು? ಸೊ ಯಾಕೆಂತ ಹೇಳಿದರೆ ಅಲ್ಲಿ ಚಿಕ್ಕನಾಯಕನ ಹಳ್ಳಿಗೆ ತೆಂಗಿನಕಾಯಿ ತುಂಬಿಕೊಂಡು ಹೋಗಿಲ್ಲಾಗಿತ್ತು. ಸೊ ಅಲ್ಲಿ ಕೆಲವು ರೈತರು ತಿಂಗಳ ಬೆಳಕಿನಲ್ಲಿ ಗಾಡಿ ಹೊಡೆದುಕೊಂಡು ತಮ್ಮ ಹಳ್ಳಿಗೆ ಹಿಂದಿರುಗುತ್ತಿದ್ದಾಗ ಎತ್ತುಗಳು ಏನೋ ಮಾಡಿದರೂ ಮುಂದೆ ಹೋಗದೆ ಕಣಿವೆ ಕಣಿಯನ್ನು ಹಾಕಿಕೊಳ್ತವೆ. ಸೊ ಅಂತಹ ಸಂದರ್ಭದಲ್ಲಿ ಅಲ್ಲಿ ಹುಲಿಯ ಗರ್ಜನೆ ಕೇಳಿಸ್ತದೆ. ಆಗ ಎತ್ತುಗಳ ಗಂಟೆಯ ಶಬ್ದವನ್ನು ಕೇಳಿದಂತಹ ಹುಲಿ ಕೆಲವು ನಿಮಿಷ ತಡೆದು ನೋಡುತ್ತೆ. ಆದರೆ ರೈತರ ಮಾತು ಕೇಳಿ ಬಂದ ಮೇಲೆ ನಿರಾಶೆ ಹೊಂದಿ ಕೋಪದಿಂದ ಗರ್ಜಿಸಿ ಗುಲಿ ಪಲಾಯನವನ್ನು ಮಾಡ್ತದೆ. ಸೊ ಇದಿಷ್ಟು ಇದನ್ನು ನೀವು ವಾಕ್ಯಪೂರ್ಣವಾಗಿ ಬರಿಬೇಕು ಮಕ್ಕಳು, ಆಗ ನಿಮಗೆ ಎರಡು ಅಂಕ ಸಿಗ್ತದೆ. ನೆಕ್ಸ್ಟು ಹತ್ತೊಂಬತ್ತನೇ ಪ್ರಶ್ನೆ, ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಯಾವ ಕ್ಷೇತ್ರಗಳು ಸ್ವಯಂ ಆಡಳಿತ ಕ್ಷೇತ್ರಗಳಾದವು?
ಸೊ ಸ್ಥಳೀಯ ಸಂಸ್ಥೆಗಳನ್ನು ರಚಿಸಿ ಆಡಳಿತ ವಿಕೇಂದ್ರೀಕರಣಕ್ಕೆ ಅನುವು ಮಾಡಿಕೊಟ್ಟಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರು ಗ್ರಾಮ ನಿರ್ಮಲೀಕರಣ, ವೈದ್ಯ ಸಹಾಯ, ವಿದ್ಯಾಪ್ರಚಾರ, ನೀರಿನ ಸೌಕರ್ಯ ಮತ್ತು ಪ್ರಯಾಣ ಸೌಲಭ್ಯ. ಸೊ ಈ ಕ್ಷೇತ್ರಗಳಲ್ಲಿ ಅವರು ಸ್ವಯಂ ಆಡಳಿತ ಕ್ಷೇತ್ರಗಳನ್ನು ಹೊಂದಿದ್ದರು ಅಂತ ಹೇಳಿ ಬರೆದ್ರೆ ನಿಮಗೆ ಅಂಕ ಸಿಗ್ತದೆ. ನೆಕ್ಸ್ಟ್ ಇಪ್ಪತ್ತನೇ ಪ್ರಶ್ನೆ, ವಿಶ್ವೇಶ್ವರಯ್ಯ ಅವರು ಹಣಕಾಸು ನೀತಿಯಲ್ಲಿ ಮಾಡಿದ ಮಾರ್ಪಾಡುಗಳು ಯಾವ್ಯಾವು? ಸೊ ವಿಶ್ವೇಶ್ವರಯ್ಯ ಅವರು ಕ್ರಿಸ್ತಶಕ ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಮೈಸೂರು ಬ್ಯಾಂಕನ್ನು ಸ್ಥಾಪಿಸ್ತಾರೆ. ಕೈಗಾರಿಕೆಗಳ ಅಭಿವೃದ್ಧಿಗಾಗಿ ಫೆಡರಲ್ ಬ್ಯಾಂಕ್ ಹಾಗೂ ಕೈಗಾರಿಕಾ ಹೂಡಿಕೆ ಮತ್ತು ಅಭಿವೃದ್ಧಿ ನಿಧಿಗಳನ್ನು ರಚಿತಗೊಳಿಸ್ತದೆ. ನೆಕ್ಸ್ಟು ಸಾರ್ವಜನಿಕ ಜೀವ ವಿಮಾ ಯೋಜನೆ ಜಾರಿಗೆಯನ್ನು ತರ್ತಾರೆ. ಪ್ರಾಂತೀಯ ಸಹಕಾರಿ ಬ್ಯಾಂಕ್ಗಳನ್ನು ಸ್ಥಾಪಿಸ್ತಾರೆ. ಆಯವ್ಯಯದಲ್ಲಿ ಹೊಸ ದೃಷ್ಟಿಕೋನವನ್ನು ಅವರು ಕಂಡುಕೊಳ್ತಾರೆ. ಸೊ ಇದಿಷ್ಟನ್ನು ನೀವು ಬರಿಬೇಕಾಗುತ್ತೆ. ಇಪ್ಪತ್ತೊಂದನೇ ಪ್ರಶ್ನೆ, ಅರಿವನ್ನು ಕುರಿತು ವಚನಕಾರರ ದೃಷ್ಟಿಯನ್ನು ವಿವರಿಸಿ. ಸೊ ಅರಿವು ಅನ್ನೋದು ವಚನಕಾರರ ದೃಷ್ಟಿಯಲ್ಲಿ ತನ್ನಷ್ಟಕ್ಕೆ ತಾನೇ ಇರುವಂತಹ ಕೇವಲ ತಿಳುವಳಿಕೆ, ಜ್ಞಾನ ಮಾತ್ರ ಅಲ್ಲ, ಅದು ಕ್ರಿಯೆಯ ಅನುಭವದಿಂದ ಒಡಮೂಡುವಂತಹದ್ದು. ಅದು ಕೇಳಿ ತಿಳಿದದ್ದಲ್ಲ, ಕ್ರಿಯೆಯಲ್ಲಿ ಮೂಡಿದಂತಹ ತಿಳುವಳಿಕೆ. ಸೊ ನಡೆಯಿಂದ ನುಡಿ ಹುಟ್ಟಿದರೆ ಅದು ಅರಿವು. ಇಪ್ಪತ್ತೆರಡನೇದು, ಮೇದಿನಿಪತಿ ನೀನು ಎಂದು ಕೃಷ್ಣನು ಕರ್ಣನ ಮನದಲ್ಲಿ ಹೇಗೆ ಭಯವನ್ನು ಬಿತ್ತಿದನು? ಸೊ ಕರ್ಣನು ನಿಮಗೂ ಯಾದವ ಕೌರವರ ವಂಶದ ಗೌರವದಲ್ಲಿ ಭೇದವಿಲ್ಲ, ನಿನ್ನಾಣೆ ನೀನು ನಿಜವಾಗಿ ಭೂಮಿಯ ಒಡೆಯ, ಆದರೆ ನಿನಗೆ ಮನದಲ್ಲಿ ಅದರ ಅರಿವಿಲ್ಲ ಎಂದು ಹೇಳುತ್ತಾ ಕೃಷ್ಣನು ಕರ್ಣನ ಕಿವಿಯಲ್ಲಿ ಉಭಯವನ್ನು ಅಂದರೆ ದ್ವಂದ್ವವನ್ನು ಬಿತ್ತುತ್ತಾನೆ. ಕೃಷ್ಣನು ಆಮಿಷಗಳನ್ನು ಒಡ್ಡಿದಾಗ ಕರ್ಣನ ಮನದಲ್ಲಿ ಮೂಡಿದಂತಹ ಭಾವನೆಗಳು ಯಾವ್ಯಾವು? ಸೊ ಕೃಷ್ಣನಿಗೆ ತನ್ನ ಜನ್ಮ ರಹಸ್ಯವನ್ನು ತಿಳಿದ ನಂತರ ಮತ್ತೆ ಅದರ ಕೃಷ್ಣನು ಒಡ್ಡಿದಂತಹ ಆಮಿಷಗಳನ್ನು ನೋಡಿದಾಗ ಅವನಿಗೆ ಕೊರಳ ಸೆರೆ ಹಿಗ್ ಹಿಗ್ತವೆ. ಕಂಬನಿಯು ರಭಸದಿಂದ ಮುಂದೆ ಬಂದು ಅಧಿಕವಾಗಿ ಕರ್ಣನು ದುಃಖಗೊಂಡು ಮನದೊಳಗೆ ಅಯ್ಯೋ ದುರ್ಯೋಧನಿಗೆ ಕೇಡಾದುದು ಎಂದನು. ಹರಿಯ ಹಗೆತನವು ಹೊಗೆ ತೋರದೆ ಸುಟ್ಟು ಹಾಕುವುದಲ್ಲದೆ ಸುಮ್ಮನೆ ಹೋಗುವುದೇ, ಕೃಷ್ಣನು ನನ್ನ ವಂಶದ ರಹಸ್ಯವನ್ನು ತಿಳಿಸಿ ನನ್ನನ್ನು ಕೊಂದ ಅಂತ ಹೇಳಿ ಮನದಲ್ಲಿ ನೊಂದ್ಕೊಳ್ತಾನೆ. ಇಪ್ಪತ್ನಾಲ್ಕನೇ ಪ್ರಶ್ನೆ, ಕತ್ತಲೆಯ ಗವ್ವ ಎನ್ನುವ ಗುಡಿಸೊಳಗೆ ಬರಲು ವಸಂತನಿಗೆ ಹೆದರಿಕೆಯಾದದ್ದು ಏಕೆ? ಏಕೆಂದರೆ ಪುಟ್ಟಪೋರಿಯ ಅಮ್ಮ ಗುಡಿಸಲಿನಲ್ಲಿ ಮಲಗಿರ್ತಾಳೆ. ಅಮ್ಮನ ತೂತು ಬಿದ್ದ ಸೀರೆಯಲ್ಲಿ ಬಾಲರವಿಯ ಸೊರಗಿದ್ದಾನೆ. ಸುಣ್ಣ ಕಾಣದಂತಹ ಗೋಡೆಗಳ ಮುಖ ಮುಚ್ಚಿಕೊಂಡಿವೆ. ಕತ್ತಲೆಯ ಗವಿಯಂತಿರುವ ಗುಡಿಸೊಳಗೆ ಬರಲು ವಸಂತನಿಗೂ ಸಹ ಹೆದರಿಕೆಯಾಗುತ್ತದೆ. ಇಪ್ಪತ್ತೈದನೇ ಪ್ರಶ್ನೆ, ಬಾಲಕ ಭಗತ್ ಸಿಂಗನ ತಾಯಿಯ ಕಣ್ಣುಗಳಿಂದ ಧಾರಾಕಾರವಾಗಿ ನೀರು ಹರಿಯಲು ಕಾರಣವೇನು? ಯಾಕೆಂತ ಹೇಳಿದರೆ ಎಲ್ಲ ಮಕ್ಕಳು ಮನೆಗೆ ಹೋಗಿದ್ದಾರೆ, ಆದರೆ ಹನ್ನೆರಡು ವರ್ಷದ ಬಾಲಕ ಭಗತ್ ಸಿಂಗ್ ಮಾತ್ರ ಮನೆಗೆ ಬಂದಿರಲಿಲ್ಲ. ಹಾಗಾಗಿ ಅವರ ತಂದೆ ತಾಯಿ ಮತ್ತು ಕುಟುಂಬದವರು ಬಹಳ ಆತಂಕದಿಂದ ಅವನನ್ನು ಹುಡುಕ್ತಾ ಇರ್ತಾರೆ. ಸೊ ಸಂಜೆ ಬಾಲಕ ಮನೆಯೊಳಗೆ ಕಾಲಿಟ್ಟಾಗ ಅವನ ತಂಗಿ ಕೂಗಿಕೊಂಡು ವೀರಾಜಿ ಬಂದ, ವೀರಾಜಿ ಬಂದ, ಅಮ್ಮ ಅವನನ್ನು ಓಡಿ ಬಂದು ಬಾಲಕನನ್ನು ಬಿಗಿಯಾಗಿ ಹಪ್ತಾಳೆ. ಹೀಗೆ ಮಗುವನ್ನು ನೋಡಿದಾಗ ತಾಯಿಯ ಕಣ್ಣುಗಳಿಂದ ನೀರು ಹರಿಯತೊಡಗ್ತವೆ. ಇಪ್ಪತ್ತಾರನೇ ಪ್ರಶ್ನೆ, ಅಂದವಾದ ಬರವಣಿಗೆಯ ಬಗ್ಗೆ ಗಾಂಧೀಜಿಯವರ ಅಭಿಪ್ರಾಯವನ್ನು. ಸೊ ಈ ಪ್ರಶ್ನೆಯನ್ನು ತುಂಬ ಬಾರಿ ಕೇಳಿದ್ದಾರೆ ಮಕ್ಕಳು. ಸೊ ಇದನ್ನು ನೋಡ್ಕೊಳ್ಳಿ. ಸೊ ಆನ್ಸರ್ಸ್ ಇಲ್ಲೇ ಇದೆ, ಆಲ್ರೆಡಿ ಪ್ರಾಕ್ಟೀಸ್ ಮಾಡಿದ್ದೀರಾ ಅಂದ್ಕೊಳ್ತೀನಿ. ಸೊ ನೆಕ್ಸ್ಟ್ ಇಪ್ಪತ್ತೇಳನೇ ಪ್ರಶ್ನೆ, ವಿವೇಕಾನಂದರ ದೃಷ್ಟಿಯಲ್ಲಿ ದೇಶದ ಪ್ರಗತಿ ಸ್ಥಿರವಾಗುವುದು ಯಾವಾಗ? ಸೊ ಯಾವಾಗ ದೇಶದ ಭಾಷೆಯಲ್ಲಿ ಜನರಿಗೆ ಭಾವನೆಯನ್ನು ನೀಡಿ ಅವರು ವಿಷಯ ಗ್ರಹಣವನ್ನು ಮಾಡಿಕೊಳ್ತಾರೆ, ಅದೇ ರೀತಿ ಅವರಿಗೆ ಮತ್ ಮತ್ತೊಂದು ಅವಕಾಶವಿದೆ, ಮತ್ತು ಇದು ಸಂಸ್ಕೃತಿ, ನಾವು ಅವರಿಗೆ ಈ ಸಂಸ್ಕೃತಿಯನ್ನು ಕೊಡುವ ತನಕ ಅವರ ಪ್ರಗತಿ ಸ್ಥಿರವಾಗಲಾರದು. ಅಂದರೆ ಸಂಸ್ಕೃತಿ ಮಾತ್ರ ಆಘಾತವನ್ನು ಸಹಿಸಬಲ್ಲದು, ಕೇವಲ ಜ್ಞಾನರಾಶಿಗೆ ಅದನ್ನು ಎದುರಿಸುವಂತಹ ಶಕ್ತಿ ಇಲ್ಲ. ಸಂಸ್ಕೃತಿಯು ರಕ್ತದಲ್ಲೇ ಹರಿಯಬೇಕು, ಆಗ ಮಾತ್ರ ದೇಶದ ಪ್ರಗತಿ ಸ್ಥಿರವಾಗುವುದು ಅಂತ ಹೇಳಿ ವಿವೇಕಾನಂದ ಅವರು ತಿಳಿಸಿದ್ದಾರೆ. ಇದಿಷ್ಟು ಎರಡು ವಾಕ್ಯದ ಪ್ರಶ್ನೆಗಳು ಮಕ್ಕಳ. ನೆಕ್ಸ್ಟ್ ನಿಮಗೆ ಗ್ರಾಮರ್ ಸ್ವಲ್ಪ ಸ್ಟಾರ್ಟ್ ಆಗ್ತದೆ. ಸೊ ಫಿಫ್ತ್ ಮೇನಲ್ಲಿ ನಿಮಗೆ ಕವಿಕಾವ್ಯ ಪರಿಚಯ ಇರ್ತದೆ. ಸೊ ಅಲ್ಲಿ ನೀವೇನು ಮಾಡಬೇಕಾಗ್ತದೆ ಅಂದರೆ ಎರಡು ಇಬ್ಬರು ಕವಿಗಳನ್ನು ಕೊಟ್ಟಿರ್ತಾರೆ, ಅವರ ಕಾಲ, ಸ್ಥಳ, ಕೃತಿ ಮತ್ತು ಪ್ರಶಸ್ತಿಗಳನ್ನು ವಾಕ್ಯ ರೂಪದಲ್ಲಿ ಬರೀಬೇಕು. ಸೊ ಇಲ್ಲಿ ನಿಮಗೆ ಎರಡನ್ನು ಕೊಟ್ಟಿದ್ದೀವಿ, ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಇದೇ ರೀತಿ. ಎಂ ಮರಿಯಪ್ಪ ಭಟ್ಟ. ಸೊ ಇವರು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಕಬಕ ಎಂಬ ಗ್ರಾಮದಲ್ಲಿ ಕ್ರಿಸ್ತಶಕ ಸಾವಿರದ ಒಂಬೈನೂರ ಆರರಲ್ಲಿ ಜನಿಸ್ತಾರೆ. ಸೊ ಬಹುಭಾಷಾ ವಿದ್ವಾಂಸರಾದ ಇವರು ತುಳು ಇಂಗ್ಲಿಷ್ ನಿಘಂಟು, ಅಭಿನವ ಮಂಗರಾಜ ನಿಘಂಟು, ಜಾತಕ ತಿಲಕಂ, ಸೊ ಛಂದಸ್ಸಾರ, ಸೊ ಈ ಒಂದು ಪ್ರಬಂಧಗಳನ್ನು ಕೃತಿಗಳನ್ನು ರಚಿಸ್ತಾರೆ. ಸೊ ಇವರಿಗೆ ಕರ್ನಾಟಕ ಸರ್ಕಾರದ ಪುರಸ್ಕಾರ, ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಸೊ ಇದಿಷ್ಟು ತುಂಬ ಸಿಂಪಲ್ಲಾಗಿ ವಾಕ್ಯಗಳನ್ನು ಬರೀರಿ ಮಕ್ಕಳ. ಸೊ ಇಷ್ಟಕ್ಕೆ ನಿಮಗೆ ಮೂರು ಅಂಕ ಸಿಗ್ತದೆ. ಅದೇ ರೀತಿ ಇಲ್ಲಿ ದರಾ ಬೇಂದ್ರೆ ಕೊಟ್ಟಿದ್ದಾರೆ. ಸೊ ಅವರ ಕಾವ್ಯನಾಮವನ್ನು ಅಂಬಿಕಾತನಯ ದತ್ತ ಎಂಬ ಕಾವ್ಯನಾಮದಿಂದ ಪ್ರಸಿದ್ಧರಾದ ಇವರು ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ಧಾರವಾಡದಲ್ಲಿ ಜನಿಸ್ತಾರೆ. ಸೊ ಅವರ ಕೃತಿಗಳನ್ನು ಬರೆದು ಪ್ರಶಸ್ತಿಯನ್ನು ಬರೆದ್ರೆ ನಿಮಗೆ ಒಟ್ಟಾರೆ ಇದರಿಂದ ಆರು ಅಂಕಗಳು ಸಿಗ್ತದೆ. ಹಾಗಾಗಿ ಮಿಸ್ ಮಾಡ್ಕೊಬೇಡಿ. ತದನಂತರ ನಿಮಗೆ ಆರನೇ ಮೇನಲ್ಲಿ ಬಂದರೆ ಪದ್ಯಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗಿಸಿ ಛಂದಸ್ಸನ್ನು ಬರಿಬೇಕಾಗುತ್ತೆ. ಸೊ ಇಲ್ಲಿ ನಿಮಗೆ ಅರ್ಥ ಮಾಡ್ಕೊಳ್ಳಿ, ಎರಡು ಲೈನನ್ನು ಕೊಟ್ಟಿರ್ತಾರೆ ಮತ್ತು ಮೂರು ಲೈನನ್ನು ಕೊಟ್ಟಿರ್ತಾರೆ, ಅದೇ ರೀತಿ ಒಂದು ಲೈನನ್ನು ಕೊಟ್ಟಿರ್ತಾರೆ. ಸೊ ಒಂದು ಲೈನನ್ನು ಕೊಟ್ಟಿದ್ರೆ ಅದರ ಖ್ಯಾತ ಕರ್ನಾಟಕ ವೃತ್ತಕಗಳಲ್ಲಿ ವೃತ್ತಗಳಲ್ಲಿ ಬರ್ತದೆ. ಎರಡು ಲೈನ್ ಇದ್ದಾಗ ನೈನ್ ಆದಷ್ಟು ನಿಮಗೆ ಕಂದ ಪದ್ಯಗಳೇ, ನೈಂಟಿ ಪರ್ಸೆಂಟ್ ಕಂದ ಪದ್ಯಗಳೇ ಇರ್ತದೆ. ಸೊ ಮೂರು ಲೈನ್ ಬಂದರೆ ಛಂದಸ್ಸು. ಸೊ ಅದು ಭಾಮಿನಿ ಅಥವಾ ವಾರ್ಧಕ ಷಟ್ಪದಿ ಹೆಚ್ಚಾಗಿ ಇವುಗಳಲ್ಲಿ ಬರ್ತವೆ, ಹಾಗಾಗಿ ನೋಡ್ಕೊಳ್ಳಿ. ಸೊ ಇಲ್ಲೂ ಸಹ ಕೊಟ್ಟಿದ್ದಾರೆ. ಸೊ ಲಘು ಗುರುವನ್ನು ಹಾಕೊಳ್ತಾ ಹೋಗಿ, ಹಾಕೊಂಡು ಅದನ್ನು ಕರೆಕ್ಟಾಗಿ ವಿಭಾಗ ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ ಬರನಬ ಬರಲಘು ಸೊ ಬರ್ತದೆ. ಇದು ಒಂದು ಉತ್ಪನ್ನಮಾಲ ವೃತ್ತಕ್ಕೆ ಬರುವಂಥದ್ದು. ಹಾಗಾಗಿ ಇದೇ ರೀತಿ ನೀವು ಲಘು ಗುರುವನ್ನು ಹಾಕಿ ಬಿಡಿಸಿ ಬರೆದ್ರೆ ನಿಮಗೆ ಮೂರು ಅಂಕಗಳು ಇಲ್ಲಿಂದ ಸಿಗ್ತದೆ. ಆ್ಯಂಡ್ ನೆಕ್ಸ್ಟ್ ಮೇನ್ ಏಳನೇ ಮೇನಿಗೆ ಬಂದರೆ ಅಲಂಕಾರವನ್ನು ಹೆಸರಿಸಿ ಲಕ್ಷಣ ಬರಲಿಕ್ಕಿರುತ್ತೆ. ಸೊ ಇಲ್ಲಿ ಕೊಟ್ಟಿದ್ದಾರೆ ನೀಚರಿಗೆ ಮಾಡಿದ ಉಪಕಾರ ಹಾವಿಗೆ ಹಾಲೆರೆದಂತೆ. ಬಹಳ ಈಸಿ, ಏಕೆಂದರೆ ಇಲ್ಲಿ ನೀಚರನ್ನು ಹಾವಿಗೆ ಹಾಲೆರೆಯೋದಕ್ಕೆ ಹೋಲಿಸ್ತಾ ಇದ್ದಾರೆ, ಹಾಗಾಗಿ ಇದು ಉಪಮಾಲಂಕಾರಕ್ಕೆ ಬರ್ತದೆ. ಸೊ ಇಲ್ಲಿ ಉಪಮೇಯ ಮತ್ತು ಉಪಮಾನಗಳನ್ನು ಪರಸ್ಪರ ಹೋಲಿಸಿ ವರ್ಣಿಸೋದ್ರಿಂದ ಇದು ಉಪಮಾಲಂಕಾರ. ಸೊ ಉಪಮೇಯ, ಉಪಮಾನ, ಉಪಮವಾಚಕ, ಸಮಾನ ಧರ್ಮ. ಸೊ ಇದಿಷ್ಟನ್ನು ನೀಟಾಗಿ ಬರೀತಾ ಹೋಗಿ ಮಕ್ಕಳ, ಮೂರು ಅಂಕಗಳು. ಸೊ ಈಸಿಯಾಗಿ ನೀವು ಮೂರು ಅಂಕಗಳನ್ನು ನೀವು ಛಂದಸ್ಸಿಂದ ಮತ್ತು ಅಲಂಕಾರದಿಂದ ಆರು ಅಂಕ ಸಿಗ್ತದೆ. ನೆಕ್ಸ್ಟ್ ಪ್ರಬಂಧದಿಂದ ನಾಲ್ಕು ಅಂಕ ಸಿಗ್ತದೆ. ಹಾಗಾಗಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ಎಂಟನೇ ಮೇನಿಗೆ ಬಂದರೆ ಇಲ್ಲಿ ಪ್ರಬಂಧ ಇದೆ. ಎರಡು ಪ್ರಬಂಧ ಕೊಟ್ಟಿರ್ತಾರೆ, ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ ಬರೀರಿ, ಮೂರು ಅಂಕ ಇರುತ್ತೆ. ಸೊ ಇಲ್ಲಿ ಕುಂಬಾರನಿಗೆ ವರುಷ, ದೊಣ್ಣೆಗೆ ನಿಮಿಷ. ಅದೇ ರೀತಿ ಇನ್ನೊಂದನ್ನು ಕೊಟ್ಟಿದ್ದಾರೆ, ಆಳಾಗಬಲ್ಲವನು ಅರಸನಾಗಬಲ್ಲ. ಸೊ ಮೊದಲಿಗೆ ನೀವು ಗಾದೆಯ ಮಹತ್ವವನ್ನು, ಯಾವುದೇ ಗಾದೆಯನ್ನು ತೆಗೆದುಕೊಂಡಾಗ ಫಸ್ಟ್ ಅದರಾಗೆ ಗಾದೆಯ ಮಹತ್ವವನ್ನು ಬರೀಲಿಕ್ಕೆ ಪ್ರಾರಂಭ ಮಾಡ್ತಾ ಹೋಗಿ ಮಕ್ಕಳ. ಸೊ ಇಲ್ಲಿ ಫಸ್ಟ್ ನಿಮಗೆ ಕೇಳಿರೋದು ಕುಂಬಾರನಿಗೆ ವರುಷ, ದೊಣ್ಣೆಗೆ ನಿಮಿಷ. ಸೊ ಫಸ್ಟ್ ಗಾದೆಗಳು ಜನಪದರ ಜೀವನದ ಅನುಭವದ ನುಡಿಮುತ್ತುಗಳು, ಇವುಗಳಿಂದ ಜೀವನದ ಮೌಲ್ಯ ಹೆಚ್ಚುತ್ತದೆ. ಇದು ಆದ್ದರಿಂದಲೇ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು, ಗಾದೆಗಳನ್ನು ವೇದಗಳಿಗೆ ಸಮಾನ ಅಂತ ಹೇಳ್ತಾರೆ. ಅಂತಹ ಹಲವು ಗಾದೆಗಳಲ್ಲಿ ಕುಂಬಾರನಿಗೆ ವರುಷ, ದೊಣ್ಣೆಗೆ ನಿಮಿಷ ಎಂಬ ಗಾದೆಯೂ ಸಹ ಒಂದಾಗಿದೆ ಅಂತ ಹೇಳಿ ತದನಂತರ ನೀವು ಇದನ್ನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗಿದ್ರೆ ಮಕ್ಕಳ ನಿಮಗೆ ಸಂಪೂರ್ಣವಾಗಿ ಮೂರು ಅಂಕಗಳು ಸಿಗ್ತವೆ. ಹಾಗಾಗಿ ಎರಡರಲ್ಲಿ ಯಾವುದಾದ್ರೂ ಒಂದು ನಿಮಗೆ ಯಾವುದು ತುಂಬ ಚೆನ್ನಾಗಿ ಗೊತ್ತಿದೆ ಅದನ್ನು ಆಯ್ಕೆ ಮಾಡಿ ಬರೆದುಕೊಳ್ಳಿ. ಸೊ ನೀವು ಸ್ಕ್ರೀನ್ಶಾಟನ್ನಾದರೂ ತಗೊಳ್ಳಿ, ಅಥವಾ ನಿಮಗೆ ಇದರ ಪಿ ಡಿ ಎಫನ್ನು ನಾನು ಹಾಕ್ತೀನಿ ಮಕ್ಕಳ, ನೋಡಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನೆಕ್ಸ್ಟು ಒಂಬತ್ತನೇ ಮೇನು, ಇಲ್ಲಿ ನಿಮಗೆ ಸಂದರ್ಭ ಸ್ವಾರಸ್ಯ ಇರ್ತದೆ. ಸೊ ಫಸ್ಟು ನೀವು ಆ ಹೇಳಿಕೆಯನ್ನು ಓದ್ಕೊಳ್ಳಿ ಮಕ್ಕಳ, ಅದು ಯಾವ ಪಾಠದಿಂದ ಆಯ್ಕೆ ಬರೀರಿ. ನೆಕ್ಸ್ಟ್ ಸಂದರ್ಭ ಸ್ವಾರಸ್ಯ. ಸೊ ಮೂವತ್ತ್ಮೂರನೇ ಪ್ರಶ್ನೆ, ದೇವರೇ ಮರ ಹತ್ತುವಷ್ಟು ಅವಕಾಶ ಕರುಣಿಸು. ಸೊ ಇದನ್ನು ವ್ಯಾಘ್ರಗೀತೆ ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸೊ ಸಂದರ್ಭ ಮತ್ತು ಸ್ವಾರಸ್ಯವನ್ನು ಸಂಪೂರ್ಣವಾಗಿ ಬರೀತಾ ಹೋಗಿ. ಸೊ ಜಸ್ಟ್ ನಾನು ಹಾಗೆ ಇದನ್ನು ಸ್ಕ್ರಾಲ್ ಮಾಡ್ತಾ ಹೋಗ್ತೀನಿ. ಸೊ ಡಿಸ್ಪ್ಲೇ ಮೇಲೆ ಬರ್ತಾ ಇರುತ್ತೆ, ನೀವು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ, ಸ್ಕ್ರೀನ್ಶಾಟ್ ತೆಗೆದುಕೊಳ್ಳಿ ಅಥವಾ ಪ್ರಾಕ್ಟೀಸ್ ಮಾಡ್ಕೊಳ್ತಾ ಹೋಗಿ. ಮೂವತ್ತ್ನಾಲ್ಕನೇದು ಶಿಕ್ಷಣಕ್ಕಾಗಿ ಶಿಕ್ಷಣ ಇರಬೇಕು. ಸೊ ಇದನ್ನು ಡಿ ಎಸ್ ಜಯಪ್ಪಗೌಡ ಅವರು ಬರೆದಿರುವಂತಹ ಭಾಗ್ಯಶಿಲ್ಪಿಗಳು ಎಂಬ ಗದ್ಯ ಭಾಗದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ ಮಕ್ಕಳ. ಸೊ ಇದು ಸಂದರ್ಭ ಮತ್ತು ಸ್ವಾರಸ್ಯ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಅದೇ ರೀತಿ ಮೂವತ್ತೈದನೇ ಪ್ರಶ್ನೆ, ಓಹೋ ನನಗೆ ಗುಡಿ ಮನೆ ಕಟ್ತಾ ಇದ್ದೀರಾ. ಸೊ ಇದನ್ನು ದೇವನೂರು ಮಹಾದೇವ ಅವರು ಬರೆದಿರುವಂತಹ ಎದೆಗೆ ಬಿದ್ದ ಅಕ್ಷರ ಕೃತಿಯಿಂದ ಆಯ್ದ ಎದೆಗೆ ಬಿದ್ದ ಅಕ್ಷರ ಗದ್ಯ ಪಾಠದಿಂದಲೇ ಆರಿಸಿಕೊಳ್ಳಲಾಗಿದೆ. ಸೊ ಸಂದರ್ಭ ಮತ್ತು ಸ್ವಾರಸ್ಯ ಇದೇ ರೀತಿ ಬರೀಬೇಕು, ಆಗ ನಿಮಗೆ ಪೂರ್ಣವಾಗಿ ಮೂರು ಅಂಕ. ಸೊ ಈಸಿಯಾಗಿ ಸಂದರ್ಭದಿಂದ ನೀವು ಹದಿನೆಂಟು ಅಂಕಗಳನ್ನ ಗಳಿಸ್ಕೋಬೋದು. ನೆಕ್ಸ್ಟ್ ಮೂವತ್ತಾರನೇ ಪ್ರಶ್ನೆ, ಪ್ರೀತಿಯ ಹಣತೆಯ ಹಚ್ಚೋಣ. ಸೊ ಇದನ್ನು ಸಂಕಲ್ಪ ಗೀತೆ ಎಂಬ ಕವಿತೆಯಿಂದ ಜಿ ಎಸ್ ಶಿವರುದ್ರಪ್ಪ ಅವರು ರಚಿಸಿರುವ ಇದರಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಸೊ ಸಂದರ್ಭ ಸ್ವಾರಸ್ಯ. ಅದೇ ರೀತಿ ಮೂವತ್ತೇಳನೇದು ಮಾದ್ರಿಯಲ್ಲೊಂದು ಮಂತ್ರದೊಳಿಬ್ಬರಿಸಿದನು. ಸೊ ಇದನ್ನು ಕೌರವೇಂದ್ರನ ಕೊಂದೆ ನೀನು ಎಂಬ ಗದ್ಯ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ ಮಕ್ಕಳ. ನೆಕ್ಸ್ಟು ಮೂವತ್ತೆಂಟನೇದು ಎನ್ನಣು ಗಾಳ ನಿನ್ನಣು ಗದಮನ್ನಿಕ್ಕಿದ ಪಾರ್ಥ ಭೀಮರು. ಸೊ ಇದನ್ನು ಚಲಮನೆ ಮೆರವೆಮೆಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸೊ ಆಯ್ಕೆ ಸಂದರ್ಭ ಸ್ವಾರಸ್ಯವನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಆ್ಯಂಡ್ ಹತ್ತನೇ ಮೇನಿಗೆ ಬಂದರೆ ನಿಮಗೆ ಪದ್ಯಭಾಗ ಇರುತ್ತೆ, ಎರಡು ಪದ್ಯಗಳಿರ್ತವೆ. ಯಾವುದಾದ್ರೂ ಒಂದನ್ನು ನೀವು ಆಯ್ಕೆ ಮಾಡಿ ಬರೀಬೇಕಾಗ್ತದೆ. ಹಾಗಾಗಿ ಅದಷ್ಟನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಹಳೆಗನ್ನಡವೂ ಸಹ ಇದೆ, ಹೊಸಗನ್ನಡ. ಹಾಗಾಗಿ ಹಳೆಗನ್ನಡದ ಎಲ್ಲ ಒಂದು ರೀ ಒಂದು ಚೂರು ವ್ಯಾಕರಣ ತಪ್ಪಾಗಬಾರ್ದು, ಆ ರೀತಿ ನೀವು ಬರಿತಾ ಹೋದರೆ ನಾಲ್ಕು ಅಂಕ ಸಿಗುತ್ತೆ. ಅದರ ನೆಕ್ಸ್ಟ್ ಕಂಟಿನ್ಯೂಸ್ ಪಾರ್ಟಲ್ಲಿ ನಿಮಗೆ ಒಂದು ಪದ್ಯ ಭಾಗವನ್ನು ಕೊಟ್ಟು ಅದರ ಸಾರಾಂಶವನ್ನು ಬರೀಲಿಕ್ಕೆ ಕೊಟ್ಟಿರ್ತಾರೆ. ಸೊ ಇಲ್ಲಿ ನಿಮಗೆ ಸಂಕಲ್ಪ ಗೀತೆಯಿಂದ ಕೊಟ್ಟಿದ್ದಾರೆ ಮಕ್ಕಳ. ಬಿದ್ದಿದ್ದನ್ನು ಮೇಲೆ ಬಿಸಿ ನಿಲ್ಲಿಸಿ ಹೊಸ ಭರವಸೆಗಳ ಕಟ್ಟೋಣ, ಮನುಜರ ನಡುವಿನ ಅಡ್ಡಗೋಡೆಗಳ ಕೆಡವುತ್ತ ಸೇತುವೆಯಾಗೋಣ. ಸೊ ಹಾಗಾಗಿ ಫಸ್ಟು ಆಯ್ಕೆಯನ್ನು ಬರೆದು ಅದರ ಸಂಪೂರ್ಣ ಸ್ವಾರಸ್ಯವನ್ನು ನೀವು ಇದೇ ರೀತಿ ಬರೆದ್ರೆ ನಿಮಗೆ ನಾಲ್ಕು ಅಂಕಗಳು ಸಿಗ್ತದೆ. ಆ್ಯಂಡ್ ಅದಷ್ಟಾದರೆ ನೆಕ್ಸ್ಟ್ ನಿಮಗೆ ಬರುವಂಥದ್ದು ಹತ್ತು ವಾಕ್ಯಗಳು. ಸೊ ಇಲ್ಲಿ ಎರಡು ಹತ್ತು ವಾಕ್ಯದ ಪ್ರಶ್ನೆಗಳಿರ್ತದೆ ಕಂಪಲ್ಸರಿ. ಆ್ಯಂಡ್ ಆ್ಯಂಡ್ ಪ್ರತಿ ಪ್ರಶ್ನೆಗೂ ಸಹ ನಿಮ್ಗೆ ಏನಿರ್ತದೆ ಅಂದರೆ ಆಪ್ಷನ್ ಇರುತ್ತೆ. ಅದು ಒಂದೇ ಪಾಠದಿಂದ ಎರಡು ಪ್ರಶ್ನೆಗಳಿರ್ತದೆ. ಸೊ ಇಲ್ಲಿ ನಲವತ್ತೊಂದನೇ ಪ್ರಶ್ನೆ ನೋಡೋಣ. ಭಾಷೆ ಸತ್ವಪೂರ್ಣವಾಗಿ ವಿಕಾಸಗೊಳ್ಳುವುದು ಯಾವಾಗ ಎಂಬುದನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಸೊ ಇಲ್ಲಿ ಯಾವ ರೀತಿ ಅದು ಸತ್ ವಿಕಾಸಗೊಂಡಿದೆ ಅದನ್ನು ನೀವು ಬರಿತಾ ಹೋಗಿ ನೋಡಿ. ಪಾಯಿಂಟ್ಸ್, ಹೈಲೈಟ್ ಪಾಯಿಂಟ್ಸನ್ನು ಯಾವ ರೀತಿ ಕಲರ್ ಮಾಡಿದ್ದೀರಲ್ಲ ಅದೇ ರೀತಿ ನೀವು ಅಂಡರ್ಲೈನನ್ನು ಹೇಳಿದ್ರೆ ಸಾಕು ಮಕ್ಕಳ. ನೋಡಿ, ಅದೇ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ಕನ್ನಡ ಭಾಷೆ ಸಮೃದ್ಧವಾಗಿ ರೂಪುಗೊಂಡ ಬಗೆ, ಯಾವ ರೀತಿ ಕನ್ನಡ ರೂಪುಗೊಂಡಿದೆ ಕನ್ನಡ ಭಾಷೆ ಅನ್ನೋದನ್ನು ನೀವು ಬರಿತಾ ಹೋಗಬೇಕು. ಸೊ ಇದೆರಡು ಒಂದೇ ಪಾಠದ ಪ್ರಶ್ನೆಗಳಾಗಿರ್ತದೆ. ಸೊ ಅದನ್ನು ಆಯ್ಕೆ ಮಾಡಿ ಬರೀರಿ. ನೆಕ್ಸ್ಟ್ ಇನ್ನೊಂದು ನಿಮಗೆ ಹಕ್ಕಿ ಹಾರುತ್ತಿದೆ ನೋಡಿದರ ಪದ್ಯದ ಸಾರಾಂಶವನ್ನು ನಿಮ್ಮ ಮಾತುಗಳಲ್ಲಿ ಕೇಳಿದ್ದಾರೆ. ಸೊ ಅದನ್ನು ಸಾರಾಂಶವನ್ನು ಬರಿತಾ ಹೋಗಬೇಕು. ಅಥವಾ ನಿಸರ್ಗದತ್ತ ಕಾಲಚಕ್ರದ ಎದುರಿನಲ್ಲಿ ಎಲ್ಲರೂ ತಲೆಬಾಗಲೇಬೇಕು ಎಂಬುದನ್ನು Da Ra Bendre ಹೇಗೆ ನಿರೂಪಿಸಿದ್ದಾರೆ. ಸೊ ಇದಿಷ್ಟು ನಿಮಗೆ ಬರುವಂಥದ್ದು. ನೆಕ್ಸ್ಟ್ ನಿಮಗೆ ಇಲ್ಲೊಂದು ಗದ್ಯ ಭಾಗವನ್ನು ಕೊಟ್ಟಿರ್ತಾರೆ ಮಕ್ಕಳ. ಈಸಿ, ಅಲ್ಲೇ ಎರಡು ಪ್ರಶ್ನೆಗಳು ಇರ್ತವೆ, ಆ ಪ್ರಶ್ನೆಗೆ ಆನ್ಸರು ಸಹ ಅಲ್ಲೇ ಇರ್ತದೆ. ಸೊ ಪ್ರಶ್ನೆಯನ್ನು ನೀಟಾಗಿ ಓದ್ಕೊಂಡು ಆ ಗದ್ಯ ಭಾಗವನ್ನು ಓದ್ಕೊಂಡು ಆನ್ಸರನ್ನು ಮಾಡೋದನ್ನು ಮರಿಬೇಡಿ ಮಕ್ಕಳ. ನಾಲ್ಕು ಅಂಕಗಳನ್ನ ಈಸಿಯಾಗಿ ಈ ಪಾರ್ಟಿಂದ ನೀವು ಪಡ್ಕೋಬೋದಾಗುತ್ತೆ. ಸೊ ನಾನು ಜಸ್ಟ್ ಹಾಗೆ ಆನ್ಸರ್ಸನ್ನು ಮುಂದೆ ಹೋಗ್ತಾ ಇದ್ದೀನಿ, ನಿಮಗೆ ಗೊತ್ತಿದೆ ಅಂತ ಹೇಳಿ. ಆ್ಯಂಡ್ ಲಾ ನೆಕ್ಸ್ಟ್ ಮೇನಿಗೆ ಬಂದರೆ, ಅದು ನಾಲ್ಕನೇ ಮೇನಿಗೆ ಬಂದರೆ ನಿಮಗೆ ಲೆಟರ್ ರೈಟಿಂಗ್ ಇರುತ್ತೆ. ಎರಡು ಆಪ್ಷನ್ ಇರುತ್ತೆ. ಒಂದು ನಿಮಗೆ ತಂದೆ ತಾಯಿಗೆ ಬರೆಯುವಂಥದ್ದು ವೈಯಕ್ತಿಕ ಪತ್ರ ಇರುತ್ತೆ, ಅಥವಾ ಇನ್ನೊಂದು ವಯ ವ್ಯಾವಹಾರಿಕ. ಸೊ ಪ್ಯಾಟ್ರನನ್ನು ನೋಡ್ಕೊಳ್ಳಿ ಮಕ್ಕಳು, ಅವರೇ ಅಡ್ರೆಸ್ಸನ್ನು ಕೊಟ್ಟಿರ್ತಾರೆ. ಸೊ ಎಲ್ಲಿಗೆ ಬರೀಬೇಕು, ಏನು ವಿಷಯ ಅಂತ ಕೊಟ್ಟಿರ್ತಾರೆ. ಸೊ ಹಾಗಾಗಿ ಅದನ್ನು ನೋಡ್ಕೊಳ್ಳಿ. ಸೊ ವ್ಯಾವಹಾರಿಕ ಪತ್ರಕ್ಕೆ ಬಂದಾಗ ಇಲ್ಲಿ ನೋಡಿ, ಸೊ ಸ್ಥಳ, ದಿನಾಂಕ, ಇವರಿಂದ ಇವರಿಗೆ ಅಂತ ಹೇಳಿ ಬರೆದು ಮಾನ್ಯರೇ ವಿಷಯ ಏನಕ್ಕೆ ವಿಷಯ ಕೊಟ್ಟಿದ್ದಾರೆ, ಕುಡಿಯುವ ನೀರಿನ ವ್ಯವಸ್ಥೆ ಸರಿಪಡಿಸುವಂತೆ. ಸೊ ಅದನ್ನು ಬರೆದು ಕೆಳಗೆ ತಮ್ಮ ವಿಶ್ವಾಸಿ ಅಂತ ಹಾಕಿ ಧನ್ಯವಾದಗಳೊಂದಿಗೆ ಇವರಿಗೆ ಹೊರವಿಳಾಸನ್ನು ಸಹ ನೀವು ಬರೀಬೇಕಾಗುತ್ತೆ.
ಅಥವಾ ಒಂದು ಗೆಳೆಯನಿಗೆ ಪತ್ರ ಕೇಳಿದ್ದಾರೆ. ಸೊ ಕ್ಷೇಮ ಬರೆದು ಇವರಿಂದ ಅಂತ ಹಾಕಿ ಹೆಸರನ್ನು ಬರೆದು ಪ್ರೀತಿಯ ಗೆಳೆಯನಾದ ಸತ್ಯನಿಗೆ ಅವರೇ ಕೊಟ್ಟಿರುವಂಥ ಹೆಸರನ್ನು ಹಾಕಿ ಸೊ ನೀವು ಬರೆದ್ರೆ ಸಂಪೂರ್ಣವಾಗಿ ಐದು ಅಂಕ ಸಿಗುತ್ತೆ. ಸೊ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ ಬರೀರಿ. ಆ್ಯಂಡ್ ಲಾಸ್ಟ್ ಮೇನಿಗೆ ಬಂದರೆ ಮಕ್ಕಳ ಮೂರು ಪ್ರಬಂಧಗಳಿರ್ತವೆ, ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ ನೀವು ಬರೀಬೇಕಾಗುತ್ತೆ. ಐದು ಅಂಕ ಇರ್ತದೆ. ಸೊ ಪೀಠಿಕೆ, ನಿರೂಪಣೆ, ಉಪಸಂಹಾರ ಈ ಪ್ಯಾಟ್ರನಲ್ಲೇ ಇರಬೇಕಾಗುತ್ತೆ. ಸ್ವಚ್ಛ ಭಾರತ್ ಅಭಿಯಾನದಲ್ಲಿ ವಿದ್ಯಾರ್ಥಿಗಳ ಪಾತ್ರ. ಸೊ ಈ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಸೊ ಅದೇ ರೀತಿ ಆಪ್ಷನ್ ಕೊಟ್ಟು ನೈಸರ್ಗಿಕ ವಿಪತ್ತು ನಿವಾರ ನಿರ್ವಹಣಾ ಕಾರ್ಯದಲ್ಲಿ ತಂತ್ರಜ್ಞಾನದ ಮಹತ್ವ. ಸೊ ಇದರ ಇದರ ಪಿ ಡಿ ಎಫನ್ನು ಹಾಕಿರ್ತೀನಿ ಮಕ್ಕಳ ನಿಮಗೆ. ಸೊ ಬಹಳ ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೋತೀನಿ. ಡಿಸ್ಕ್ರಿಪ್ಷನ್ಗೆ ಹೋಗಿ ಇದನ್ನು ನೋಡಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಸೊ ಇದಿಷ್ಟನ್ನು ನೋಡ್ಕೊಳ್ಳಿ ಮಕ್ಕಳ. ಸೊ ಇದರಲ್ಲಿ ಎಷ್ಟೋ ಕ್ವಶನ್ಸ್ ರಿಪೀಟ್ ಆಗುತ್ತೆ, ಆದರೆ ನಾನು ಇನ್ನೊಂದು ಕ್ವಶನ್ ಪೇಪರ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.